ಮತ್ತೆ ಯಾವಾಗ ಬಂದಿದ್ವಾ? ನಾನು ಮಧ್ಯಾಹ್ನನೇ ಬನ್ನಪ್ಪ. ಆಗ ಸಾವಿತ್ರಿನ ಆಸ್ಪತ್ರೆ ಕರ್ಕೊಂಡೋದಾಗ ನಮ್ಮೂರನ್ನು ಸಿಕ್ಕಿದ್ಲಂತೆ. ಆಮೇಲೆ ನಿಮ್ಮ ಮಗಳಿಗೆ ಚೆನ್ನಾಗಿಲ್ಲ ಅಂತ ಅದಕ್ಕೆ ಬನ್ನಿ. ಹೌದಾ? ಊಟ ಆಯ್ತತ್ತೆ? ಹ್ಞೂ ಆಯ್ತಪ್ಪ. ಇನ್ನೂ 2 ದಿವಸ ಇಲ್ಲೇ ಇದ್ದು ಹೋಗಪ್ಪ. ಅತ್ತೆ, ನೂರಾರು ಮೈಲಿ ಏನಿಲ್ಲ ಮನೆ, ಇಲ್ಲಿಂದ ಇಲ್ಲಿಗ ಬೇಕಂದ್ರೆ ಅವಾಗ ಹೋಗಿ ಬಂದು ಬರ್ಲಿ ಬಿಡತ್ತೆ. ಮನೆಗೆ ಅಮ್ಮನಿಲ್ಲ ಅಂತಂದ್ರೆ ಹೆಂಗತ್ತೆ? ಹಾಂ, ಸವಿತಾ ಅತ್ತಿಗೆ ಬೇರೆ ಕಿವಿ ಕೇಳ್ಸಲ್ಲ. ಆ ಮಿಷಿನ್ ಹಾಕಿದ್ರೆ ಕಿತ್ತಿ ಕಿತ್ತಿ ಬಿಸಾಕ್ತಾಳೆ, ನಂಗೆ ಬೇಡ ಅಂತಾಳೆ. ಹಾಂ, ನಮಗೂ ಅಳ್ತಾ ಇದ್ರು ಅಮ್ಮನ್ ಕೇಳ್ಸಲ್ಲ ಏನೂ ಇಲ್ಲ. ಎತ್ತಿ ಕೊಡ್ಬೇಕು ಹಾಲು ಕುಡ್ಸಕ್ಕ. ಅತ್ತೆಗೆ ಅದೇ ಕೆಲಸನೇ ಸರೋತತೆ. ಇನ್ನು ಅಡುಗೆ ಮಾಡೋದು ಯಾರುವ? ಹಾಂ, ಎಲ್ಲಿನ ಕೆಲಸ ಅಲ್ಲೇ ಇರ್ತೈತೆ. ರೂಪ ಬೆಳಗ್ಗೆ 9 ಗಂಟೆಗೆ ಹೋದ್ರೆ ಇನ್ನು ಸಾಯಂಕಾಲ 5 ಗಂಟೆಗೆ ಬರೋದು. ಮನೆಗೆ ಎಷ್ಟು ಇತ್ತೈತತ್ತೆ? ಏನು ಕೆಲಸ ಮಾಡ್ದಿದ್ರು ದೊಡ್ಡೋರನ್ನೋರೊಬ್ರು ಮನೆಗೆ ಇರ್ಬೇಕಲ್ಲ.
ಏ, ನಾ ಬರ್ತೀನಿ ನಡಿಯ, ಬರ್ತೀನಿ ನಡಿಯ.
ವಾ, ನೀನ್ ಬಂದ್ಬಿಟ್ಟು ಅಲ್ಲಿ ಏನ್ ಮಾಡ್ಬಿಡ್ತೀಯ? ಅಪ್ಪನ ಅಡಿಗೆ ಮಾಡ್ತಾನೆ, ಅಲ್ಲಿಗೆ ಬಂದ್ಬಿಟ್ಟು ಅಲ್ಲಪ್ಪ.
ನೋಡ್ದೇನೆ ನಿನ್ನ ಮಕ್ಳು ಹೆಂಗ ಹಂಗಿಸ್ತಾವ್ರ ನನ್ನ.
ಏನಪ್ಪ ಮಾಡ್ತೀಯ ಅಲ್ಲಿ ಬಂದು? ಅಡಿಗೆ ಮಾಡ್ತೀಯಾ? ಹಾ.
ಏ, ಮನೆಗೆ ದೊಡ್ಡವ್ರು ಅನ್ನೋರು ಒಬ್ರು ಬೇಕು ಅಂತಂದಲ್ಲ, ನಾನು ಕೂತ್ಕೊಂಡಿರ್ತೀನಿ ನಡಿಯ ಮನೆಗ.
ಹಾ, ಕೂತ್ಕೊಂಡು ಇದ್ಬಿಡ್ತೀಯ ನೀನು? ಇಲ್ಲಿ ಮುಳುಗಿದ್ರೆ ಅಲ್ಲಿ ತೇಲ್ತೀಯಾ? ನಂಗೆ ಬೇಡಪ್ಪ, ನಿನ್ ಸವಾಸನ ಬೇಡ. ಅಮ್ಮನ್ ಕರ್ಕೊಂಡು ಹೋಗ್ತೀನಿ ನಾನು. ಬತ್ತಾಳೆ ಬೆಳಗ್ಗೆ ಬೇಕಾದ್ರೆ ಅಲ್ಲೆಲ್ಲ ಕೆಲಸ ಮುಗಿಸ್ಬಿಟ್ಟು.
ಏನೋ 2 ದಿವಸ ಇರ್ಲಿ ಅಂತ ಕರ್ಕೊಂಬನ್ನಲ್ಲಪ್ಪ ಅಪ್ರೂಪ್ಕ. ಆ ಬಗ್ಗೆ ಬಂದ್ಬಿಟ್ಟಿದ್ದೀರಲ್ಲ ಇಬ್ರು.
ವಾ, ಅಮ್ಮನ್ ಮನೇಲಿ ಇದ್ದಿದ್ರೆ ಹೆಂಗೆ? ನೀನೊಳಗೆ ಚೆನ್ನಾಗಿ ಹೇಳ್ತೀಯ. ಏ, ನಾಳೆ ಇಲ್ಲ ನಾಳೆ ಬರ್ತೀನಿ ಹೋಗ್ರಿ ನೀವು. ಮಾ, ಇವಾಗ ನೀನ್ ಬರ್ತೀಯಾ ಇಲ್ಲ ಎತ್ಕೊಂಡು ಹೋಗದ ನಿನ್ನ? ಹೇಳ ನೋಡ್ತೇನೆ ಅತ್ತಿಗೆ ಹೆಂಗಂತವ್ರೆ ನೋಡಮ್ಮ. ಇರಮ್ಮ ನೋಡು. ಎದ್ದೇಳಮ್ಮ ನೀನ, ಬರಿ ಅಂತ ಹೇಳು. ಎಲ್ಲೋತೀಯ? ಎಲ್ಲೂ ಹೋಗಲ್ಲ, ಇಲ್ಲೇ ಇರ್ತೀಯ. ಅವಾಗ ಹೋಗಿ ಬರಿ ಅಂತ ಎದ್ದೇಳ ಮೇಲ್ಕ ನಡಿ ಮನ್ಕ. ಏನ್ ಸಿಕ್ಕಿದ್ದೆ ಚಾನ್ಸ್ ಅಂತ ಬಂದು ಇಲ್ಲಿ ಕುತ್ಕೊಂಬಿಟ್ಟಿದ್ಯಾ? ಓ, ಬೋಲ್ ನನ್ ಮಗನಲ್ಲೇ ರುದ್ರ ನೀನು? ಹಾ, ನಿನ್ ಮಗನಲ್ಲ ಅದಕ್ಕ. ಬಾಮ ಬಾಮ ನಡಿಯಮ್ಮ ಮನ್ಕೋಗಣ. ನೀನ್ ಇಲ್ಲಿ ಬಂದು ಕುತ್ಕೊಂಡ್ರೆ ನಮ್ ಕಲ್ದೆ ಕೈ ಕಾಲು ಆಡಲ್ಲ. ಹೋಗ್ಲಿ ಹೋಗತ್ಗೆ, ಬೆಳಗ್ಗೆ ಕಣ ಬಾ ಹೋಗುವ. ಇನ್ನೇನ್ ಮಾಡ್ತೀಯಾ? ಇವ್ರೇನು ಬಲವಂತವಾಗಿ ಎತ್ಕೊಂಡು ಹೋಗಂಗವ್ರೆ, ಹಂಗ್ ಮಾತಾಡ್ತಾವ್ರೆ ಇವ್ರ? ಅಷ್ಟೇ ಅಷ್ಟೇ ಅತ್ತೆ, ಬಲವಂತವಾಗಿ ಎತ್ಕೊಂಡು ಹೋಗ್ತಾ ಇರೋದೆ ನಮ್ಮಮ್ಮನ್ನ.
ಹೋಗ್ಲಿ ಹೋಗ್ಗೌರಿ, ಹೋಗು. ಅವಾಗ ಹೋಗಿ ಬಂದಂಗೆ ಓಡಾಡ್ಕೊಂಡು ಹೋಗ್ಯಾ, ಹೋಗು, ಇನ್ನೇನು ಮಾಡ್ತೀಯಾ?
ಓ ನಡೀರಪ್ಪ, ಎಲ್ಲ ಒಂದೆರಡು ದಿವಸ ನೆಮ್ಮದಿಯಾಗಿರೋಣ ಅಂತ ಬಂದ್ರೆ ಏನ್ ಹಿಂದೆನೆ ಬಂದ್ಬಿಟ್ಟಿದ್ದೀರಿ? ಅದೇನಮ್ಮ ಅಲ್ಲೇ ನೆಮ್ಮದಿ ಇಲ್ಲ ನಿಂಕ? ಹಾ, ಏನಮ್ಮ ಇಂಥ ಮಾತು ಮಾತಾಡ್ತಾ ಇದೀಯಾ? ಅಯ್ಯೋ, ವರ್ಷಾಗ ವರ್ಷಾಗ್ದಾಗ ಒಂದೆರಡು ದಿವಸ ಇರ್ಬೇಕು ಅಂತ ಆಸೆನಾ ಶಿವ? ನೀವು ಬಿಡ್ಬೇಕಲ್ಲ. ಅದೆಲ್ಲ ಆಗಲ್ಲ. ನಡಿ ನಡಿ ಮನೆಗೆ ನಡಿ. ಸರಿ, ನಾನು ಓಡ್ ಬರ್ತೀನಿ. ಬೆಳಗ್ಗೆ ಆದ್ರೆ ಬರ್ತೀನಿ, ಇಲ್ಲ ಮಧ್ಯಾಹ್ನಕ್ಕೆ ಹೋಗೋಣ ಬರ್ತೀನಿ.
ಅಯ್ಯೋ, ನೀನೇನು ಬರಬೇಡ ಹೋಗು. ಅವಷ್ಟಕ್ಕವೇ ಎಲ್ಲ ಕೆಲ್ಸಕ್ಕೆ ನಡೀತಾ ಇರ್ತವೆ. ಹೋಗು ಹೋಗು. ಇವಾಗ ನೀನು ಇಲ್ಲಿಂದ ಹಂಗೆ ಜಾಗ ಖಾಲಿ ಮಾಡು. ನೋಡಿ ಹಂಗೆ ಮಿಷಿನ್ಗೆ ಕಾಯಿಲೆಗಳು ಹಾಕ್ದಂಗೆ ಏನು ಕೆಲಸ ಮಾಡ್ತವೆ ಅಂತ.
<laughs> ಹಂಗತ್ತೀಯಾ?
ನೋಡು ಹಂಗೆ ಆಮೇಲೆ.
ಹ್ಞೂ ಸರಿ ನಡೀರಪ್ಪ.
ಅಲ್ಲ, ಒಂದು 2 ದಿವಸ ಇಕ್ಕೋಣ ಅಂದ್ರೆ ಏನಮ್ಮ ಇವ್ರು ಬಿಡಂಗೆ ಇಲ್ಲ.
ಅಲ್ಲಿ ತಾನೇ ಯಾರವ್ರಣ್ಣ? ಅದಕ್ಕೆ ಒಬ್ಳು ಬಿಟ್ರೆ? ಹಾ, ಆಯಮ್ಮನ ಪಾಪ ಹೊಸಬ್ಳು, ಆಯಮ್ಮನ್ಗೆ ಏನ್ ತಿಳಿತದೆ? ಆಯಮ್ಮನ್ ಬಾಣಂತಿ ಹತ್ರನೇ ಸರೋತದೆ. ಇನ್ನ ರೂಪ ಕೆಲ್ಸಕ್ಕೆ ಹೋತಾಳೇನೋ?
ಹ್ಞೂ ಅದೇ, ಇವ್ರು ಏನಮ್ಮ ನಾಟಕಗಳು ಆಡ್ತಾರೆ ಅತ್ತೆ ಸೊಸೆ ಇಬ್ರು. ಅದಕ್ಕೆ ಬುದ್ಧಿ ಕಲ್ಸಕ್ಕ ಇಲ್ಲೊಂದು 2 ದಿವಸ ಇರ್ಲಿ ಅಂತಂದ್ರೆ ಬಿಡೇ ಬಿಡ್ರು ಇವರು. ವಾ, ನೀರನ್ನು ಕೊಡೋಗಮ್ಮ ನಿಮ್ಮ ಅತ್ತಿಗೆ ಕಂಗೆ. ಕುಡಿಲೆ ಪಾಪ, ಗಂಟ್ಲಿಗೇನ ಹಾಕೊಂಬಿಟ್ಟವಳೆ ಶಾವಿಗೆನ.
ಇಲ್ಲ ಇಲ್ಲ, ಶಾವಿಗೆ ಗಂಟ್ಲಿಗೆ ಹಾಕೊಂಡಿಲ್ಲ, ನೀರು ಕುಡ್ತಿದ್ದೀನಿ.
ವಾ, ಹಂಗೆ ಹೋಯ್ತಾ ಒಳಕ?
ಹ್ಞೂ ಹ್ಞೂ ಹಂಗೆ ಹೋಯ್ತು. ಹಾಂ, ಇಲ್ಲ ಇಲ್ಲ, ನಾನು ನೆನ್ನೆ ರಾತ್ರಿ ಊಟ ತಿಂದಿರೋದು, ಬೆಳಗ್ಗೆಯಿಂದ ಒಂದು ತುತ್ತು ಅನ್ನ ತಿಂದಿಲ್ಲ ನಾನು.
ಆವಾಗ ಏನೋ ಶಾವಿಗೆ ಗಂಟ್ಲಿಗೆ ಹಾಕೊಂಡು ಕೆಮ್ಮದಂಗಿತ್ತೆ, ಈರಮ್ಮ ನೀರು ತಂದು ಕೊಡ್ತಾ ಇದ್ಲೆ. ಹೋಗಿ ಬಿಡು, ಉಪವಾಸ ಇದ್ರೆ ವಾರಕ್ಕೊಂದು ದಿವಸ ಒಳ್ಳೇದು. ಬೆಳಗ್ಗೆಯಿಂದ ಉಪವಾಸ ಇದೆಯಲ್ಲ, ಹಾಂ ಒಳ್ಳೇದಾಗ್ತದೆ ಬಿಡು ನಿಂಕ.
ಮನೆಗೆ ಹೊರಟೋತಾವಳೆ. ಹೋಗ್ಬಿಡು ಹೋಗ್ಬಿಡು ಪಾಪ, ಅವಕ್ಕೂ ಮನೆ ಮಠ ಮಕ್ಕಳು ಎಲ್ಲ ಅವರಲ್ಲ. ಹಾಂ, ಹೋಗ್ದಿರ ನಮ್ಮ ಮನೆಗೆ ಇರೋಕ್ಕಾಗ್ತದಾ?
ಆತದಾ ಹೇಳು, ಬೆಳಗ್ಗೆ ಬರ್ತಾಳೆ ತಿರ್ಗಾ. ಇವಾಗ ಹೋಗೋಳೆ, ಬೆಳಗ್ಗೆ ಬರ್ತಾಳೆ.
ಏನು ಬೇಡ ಬೇಡ, ನಾನೇ ಮಾಡ್ತೀನಿ ಅಡುಗೆ. ನಾ ಯಾರನ್ನೂ ನಂಬ್ಕೊಳಲ್ಲ. ಇನ್ಮೇಲೆ ಅಡುಗೆ 7:30 8 ಗಂಟೆಗೆಲ್ಲ ಅಡುಗೆ ರೆಡಿ ಮಾಡಿಬಿಡ್ತೀನಿ, ಆಯ್ತಾ? ಹಾಂ, ಇನ್ಯಾವ ಸೊಸೆಗೂ ಹೇಳಲ್ಲ, ಏನು ಮಾಡಲ್ಲ, ನಾನೇ ಅಡುಗೆ ಮಾಡ್ತೀನಿ. ಈರಮ್ಮ, ನಿಂಗೆ ಒಬ್ಬಟ್ಟು ಬೇಕು ಅಂತ ಹೇಳ್ದಲ್ಲ, ಒಬ್ಬಟ್ಟು ಮಾಡಿಸ್ತೀನಿ. ನನ್ನ ಹತ್ರ ಹೊಸದೊಂದು ಸೀರೆ ಇದೆ, ಆ ಸೀರೆ ಕೊಡ್ತೀನಿ. ಇನ್ಮೇಲೆ ನೀನು ಚೆನ್ನಾಗೇ ನೋಡ್ಕೊಂತೀನಿ ಬಿಡಮ್ಮ. ಇಷ್ಟಿನಿಂದ ಏನೋ ಗ್ರಹಗತಿಗಳು ಚೆನ್ನಾಗಿರಲಿಲ್ಲ, ಅದಕ್ಕೋಸ್ಕರ ಹಿಂಗೆ ಆಡ್ತಾ ಇದ್ನಿ. ಏನು ಬೇಜಾರು ಮಾಡ್ಕೊಂಬಿಡಮ್ಮ ಈರಮ್ಮ.
ಯಾರು ಶಾಸ್ತ್ರ ಹೇಳಿದ್ದು ಗ್ರಹಗತಿಗೆ ಚೆನ್ನಾಗಿಲ್ಲ ಅಂತ?
ಅದೇ ಮೊನ್ನೆ ಸ್ವಾಮೀಜಿ ಬಂದಿದ್ರಲ್ಲ, ದೊಡ್ಡ ಸ್ವಾಮಿ ಗಿಡ್ಡ ಸ್ವಾಮಿ, ಹಾಂ, ಅವರು ಹೇಳಿದ್ದು ನಿಂಗೆ ಗ್ರಹಗತಿಗಳು ಚೆನ್ನಾಗಿಲ್ಲಮ್ಮ, ಇನ್ನೊಂದು 2-3 ದಿವಸ ಸರೋತದೆ ಅಂತ.
ಹ್ಞೂ ಸರಮ್ಮ, ದೊಡ್ಡ ಸ್ವಾಮಿ ಗಿಡ್ಡ ಸ್ವಾಮಿಗಳು ಸರಿಯಾಗವ್ರೆ ಬಿಡು, ಕಂತಿಗೆ ತಕ್ಕನಾಗ ಬಂತೆ.
ಅಯ್ಯೋ ಹಂಗೆಲ್ಲ ಅನ್ಕೊಟ್ಟು ಅವರು ಇಂಪ್ರದೇಶದಿಂದ ಬಂದಿರೋದು ಅವರು ಸ್ವಾಮಿಗಳು. ನೋಡ್ದಾ, ಅವ್ರು ಹೇಳ್ದಂಗೆ ಆಯ್ತು. ಇವಾಗ ನಂಗೆ ಎಷ್ಟು ಬುದ್ಧಿ ಬಂದದ್ ನೋಡು, ಅವ್ರು ಹೇಳಿಲ್ಲ ನನ್ನ ಗ್ರಹಗತಿಗಳು ಚೆನ್ನಾಗಿಲ್ಲ ಅಂತ. ಹಾ ನೋಡು, ಇವಾಗ ಸರೋಯ್ತು ನನ್ನ ಗ್ರಹಗತಿಗಳೆಲ್ಲ.
ವಾ, ಇಂಪ್ರ ದೇಶದಿಂದ ಬುಡ್ಕಂಡೆ ಬಂದ್ಬಿಟ್ರಂತೆ ಸ್ವಾಮಿಗಳು.
ಗುಡ್ಕೊಂಡೆ ಬಂದ್ರೆ ನಡ್ಕೊಂಡ್ ಬಂದ್ರೆ ನಂಗೆ ತಿಳಿದು, ಒಟ್ನಾಗೆ ನಂಗೆ ಟೈಮ್ ಚೆನ್ನಾಗಿಲ್ಲ ಅಂತ ಅವ್ರು ಹೇಳಿತ್ತು. ನೋಡಿ ಇವಾಗ ಸರೋಯ್ತು, ಇನ್ನು ನಾಳೆಯಿಂದ ಚೆನ್ನಾಗಿರ್ತೀನಿ ನಾನು. ಇಲ್ಲಮ್ಮ, ಏನ್ ಬೇಜಾರು ಮಾಡ್ಕೊಂಬೇಡಮ್ಮ. ಹಾ, ಒಬ್ಬಟ್ಟು ಅಡುಗೆ ಮಾಡಿಸ್ತೀನಿ. ಅದಕ್ಕೆ ಒಬ್ಬಟ್ಟು ಅಡುಗೆ ಬೇಕು ಅಂತ ನಾನು ಕೇಳಿದ್ನಾ? ಏನ್ ಬೇಡ, ನಡಕ್ಕೆ ಹೋಗಿ ಮಲ್ಕೊಳ್ಳೋಣ. ಅಯ್ಯೋ ಬಾಮ್ಮ, ಬೆಳಗ್ಗೆ 5 ಗಂಟೆಗೆ ಎದ್ದೇಳ್ಬೇಕು, ಅಯ್ಯಮ್ಯಾಗ ಹಾಲು ಕರಿಬೇಕು, ಅಡುಗೆ ಮಾಡಬೇಕು, ಪಾತ್ರೆ ಗುಜ್ಬೇಕು, ಬಟ್ಟೆ ಒಗಿಬೇಕು, ಮೊಮ್ಮಕ್ಕಳಿಗೆ ಸ್ನಾನ ಮಾಡಿಸ್ಬೇಕು, ಎಷ್ಟು ಕೆಲಸ. ನಾಳೆಯಿಂದ ಸಾವಿತ್ರಿ ಸರೋಜ್ ಇಬ್ರು ತೋಟದ ಕೊಂಡೋಗ್ತಾರೆ. ಇನ್ ಮನೆಗಿನ ಕೆಲಸ ಎಲ್ಲ ನಾನೇ ಮಾಡಬೇಕು. ಮಾಡ್ಕೊಂತೀನಮ್ಮ, ಮಾಡ್ಕೊಂತೀನಿ. ಇವಾಗ ನಂಗೆ ಹತ್ತಾನೆ ಬಲ ಬಂದ್ಬಿಟ್ಟದಮ್ಮ. ಇರಮ್ಮ.
ವಾ, ಏನೋ ಮುಜಿ ಹತ್ತಾನೆ ಬಲ ಬಂದ್ಬಿಟ್ಟದ ನಿಂಕ.
ಹ್ಞೂ, ಇನ್ನೇನು ಅನ್ಕೊಂಡಿದ್ಯಾ? ಕಾಯಿಲೆ ಕಸಾಲೆ ಎಲ್ಲ ಓಡೋಯ್ತು ನಂಕ, ಏನು ಕಾಯಿಲೆ ಇಲ್ಲ. ಅದೇನೋ ಹೇಳ್ದ್ರಲ್ಲ ಆಟೋ ಟಕ್ಕು, ಅದೇನ್ ಬರ್ತದ ನಂಕ? ಅದೆಲ್ಲ ಏನಕ್ಕೆ ಬರ್ತದ ಹೇಳೋ? ನಾನ್ ಗುಂಡ್ಕಾಲು ಇದ್ದಂಗಿದ್ದೀನಿ, ಒಂದ್ ದಿವಸನೂ ಜ್ವರ ತಲೆನೋವು ಬಂದಿದ್ದೇ ಇಲ್ಲ ನಂಕ.
ಓ, ಆಟು ಟಕ್ಕನಾ? ಹ್ಞೂ ಸರಿ ಸರಿ ಅಂಬುಜಿ, ಹೋಗು ಮಲ್ಕೋಗು, ಬೆಳಗ್ಗೆ ಅಭಿರಿನ ಎದ್ದೇಳ್ಬೇಕು ಹೋಗು.
ಹ್ಞೂ ಆಯ್ತು ಸರಿ, ಹೋಗಿ ಮಲ್ಕೊಂತೀನಿ.
ನೋಡ್ದೇನಮ್ಮ? ಹಾಂ ನೋಡ್ದಾ ಹೆಂಗೆ ಮಾತಾಡ್ತಾರೆ? ಹಾಂ ನಾಟಕಗಳು ಆಡ್ತಾರಮ್ಮ ಇವರು, ನಾಟಕಗಳು ಆಡ್ತಾರೆ, ನಾನು ಏನು ಮಾಡಲಿ?
ಅಣ್ಣ, ಒಂದ್ ಮನೆ ಅನ್ಬೇಕಾ, ಹಂಗೂ ಇರ್ತಾರೆ ಹಿಂಗೂ ಇರ್ತಾರೆ, ಅದನ್ನ ಸರ್ಕೊಂಡು ಹೋಗ್ಬೇಕು, ಇನ್ನೇನು ಮಾಡೋಕ್ಕಾಗಲ್ಲ.
ಅಷ್ಟೇನಮ್ಮ ಅಷ್ಟೇ. ಹ್ಞೂ ಹೋಗಮ್ಮ, ನಾನು ಮಲ್ಕೊಂಬಿಡ್ತೀನಿ.
ಹ್ಞೂ ಸರಿಣ್ಣ.
ಓಹೋ, ನಿಂತೋಗೋದು ನೋಡಪ್ಪ, ನಿಂತೋಗೋದಿದು. ನಿದ್ಕಣ್ಗಳಾಗು ಹಣ ಹಣ ಅನ್ಬೇಕಾ? ಮಲ್ಕಳ.
ವಿಶ್ವ ಯಾಕೆ ಇಷ್ಟೊತ್ತಾದ್ರೂ ಬಂದಿಲ್ಲ? ಹಾಂ, ಅರೆ ಕಾರ್ ಯಾಕೆ ಇಷ್ಟೊಂದು ಅಡ್ಡಾದಿಡ್ಡಿಯಾಗಿ ಕೊಡಿಸ್ತಾ ಇದ್ದಾನೆ? ಬರಲಿ, ಒಳಗಡೆ ಬರಲಿ, ಏನಂತ ಕೇಳ್ತೀನಿ. ಯಾಕೆ ವಿಶ್ವ ಇಷ್ಟೊತ್ತು? ನಿನ್ನೆ ಕೇಳ್ತಾ ಇರೋದು ಯಾಕೆ ಇಷ್ಟೊತ್ತು ಅಂತ. ವಾಟ್, ಏನು ವಿಶ್ವ ಇದು? ಡ್ರಿಂಕ್ಸ್ ಮಾಡ್ಕೊಂಬಂದಿದ್ಯಾ ಮನೆ ಒಳಗಡೆ? ಹಾಂ ಹೌದು, ನಾನು ಡ್ರಿಂಕ್ಸ್ ಮಾಡ್ಕೊಂಡು ಬಂದಿದ್ದೀನಿ. ಏನಿವಾಗ ಏನಿವಾಗ? ಹಾಂ, ಡ್ರಿಂಕ್ಸ್ ಮಾಡ್ಕೊಂಡು ಬರೋಂಥ ತೊಂದರೆ ಏನಾಗಿದೆ ನಿನಗೆ? ನನ್ನಿಂದ ಏನಾದರೂ ತೊಂದರೆನಾ? ನಮ್ಮಮ್ಮಿಂದ ಏನಾದರೂ ತೊಂದರೆನಾ ನಿನಗೆ? ಹೇಳು. ಏಯ್ ಮಾತಾಡಬೇಡ. ನಾ ಏನಲ್ಲ, ಫ್ರೆಂಡ್ಸ್ ಜೊತೆ ಹೋಗ್ತೀನಿ ಅಂತ ಫ್ರೆಂಡ್ಸ್ ಜೊತೆ ಹೋಗಿದೆ, ಸ್ವಲ್ಪ ಡ್ರಿಂಕ್ಸ್ ಮಾಡಿದೆ. ಸುಮ್ಮನೆ ಇರಬೇಕು. ಬೇರೆಯವ್ರ ಮನೆ ಬಾಗ್ಲೆ ಅಂತ ಅಡ್ಡಿಲ್ಲಲ್ಲ, ಸೀದಾ ನಮ್ಮ ಮನೆ ಒಳಗಡೆನೆ ಬಂದಿದ್ದೀನಲ್ಲ ನಾನು. ಮಾತಾಡಬೇಡ ನೀನು, ದಾರಿ ಬಿಡ. ವಿಶ್ವ, ನಿಂತ್ಕೊ, ಒಳಗಡೆ ಹೋಗ್ಬೇಡ. ನಾನು ಒಬ್ಬ ಸಬ್ ಇನ್ಸ್ಪೆಕ್ಟರ್ ಅನ್ನೋದು ಮರ್ತಿದ್ಯಾ ನೀನು? ಏಯ್ ನಾನು ಒಬ್ಬ ತಹಸೀಲ್ದಾರ್ ಅನ್ನೋದು ನೀನು ಮರ್ತಿದ್ಯಾ? ನಮ್ಮ ವೃತ್ತಿ ಏನಾದ್ರು ಮನೆಯಿಂದ ಆಚೆ, ಮನೆಯಿಂದ ಒಳಗಡೆ ಅಲ್ಲ. ಸಬ್ ಇನ್ಸ್ಪೆಕ್ಟರ್ ಆದರೆ ಏನಂತೆ? ಏನ ಡ್ರಿಂಕ್ ಅಂಡ್ ಡ್ರೈವ್ ತಪ್ಪು ಅಂತ ನಿಂಗೆ ಗೊತ್ತು ತಾನೆ? ಹಾಂ, ರೋಡಲ್ಲಿ ಯಾರಿಗಾದ್ರೂ ಆಕ್ಸಿಡೆಂಟ್ ಮಾಡಿದ್ದೀನಾ ಹೇಳು? ಆಕ್ಸಿಡೆಂಟ್ ಮಾಡಿದ್ದೀನಾ? ಮಾಡಿಲ್ಲ. ನನ್ನ ಪಾಡಿಗೆ ನಾನು ಮನೆ ಸೇರಿದ್ದೀನಿ. ಸುಮ್ಮನೆ ಕೆಲ್ಸಕ್ಕೆ ಬಾರದ ಪ್ರಶ್ನೆಗೆ ನಂಗೆ ತಲೆಗೆಡ್ಸ್ಬೇಡ, ಸುಮ್ಮನೆ ಇರೋ. ವಿಶ್ವ, ಶು ಕಿರ್ಚಾಡ್ಬೇಡ, ಕಿರ್ಚಾಡ್ಬೇಡ. ನೀನು ಮಾಡ್ತಾ ಇರೋ ತಪ್ಪು. ತಪ್ಪು ಯಾವುದು ಸರಿ ಯಾವುದು ನಿನ್ನಿಂದ ನಾನು ಕೇಳಬೇಕಾಗಿಲ್ಲ. ನಿನ್ನಿಂದ ನನ್ನ ಲೈಫೇ ಸ್ಪಾಯ್ಲ್ ಆಯ್ತು. ನನಗೆ ನೆಮ್ಮದಿ ಇಲ್ದಂಗಾಯ್ತು ನಿನ್ನಿಂದ. ಅಂಥ ತಪ್ಪು ನಾನೇನು ಮಾಡಿದೆ? ಹೇಳ್ಬೇಕಾ? ಹೇಳ್ಬೇಕಾ? ಹೇಳು, ಹೇಳ್ತೀನಿ ನೀನೇನು ತಪ್ಪು ಮಾಡಿದೆ ಅಂತ. ಅದೇ ಹೇಳು, ಏನೋ ತಪ್ಪು ಮಾಡಿದ್ದೀನಿ ನಾನು? ನೋಡು, ಇವಾಗ ಮಾತಾಡೋಕೆ ಇಂಟ್ರೆಸ್ಟ್ ಇಲ್ಲ ನಿನ್ನ ಹತ್ರ. ನಾನು ಹೋಗಿ ಮಲ್ಕೊಬೇಕು. ಸುಮ್ಮನೆ ಡಿಸ್ಟರ್ಬ್ ಮಾಡಬೇಡ. ಬೆಳಗ್ಗೆ ಹೇಳ್ತೀನಿ, ಆಯ್ತಾ? ಇಲ್ಲ, ಈಗಲೇ ಹೇಳು. ಏನೋ ನನ್ನಿಂದ ನಿನ್ನ ಲೈಫ್ ಸ್ಪಾಯ್ಲ್ ಆಗಿರೋದು ಏನು ಹೇಳು. ಶು ಕಿರ್ಚಾಡ್ಬೇಡ, ಕಿರ್ಚಾಡಿದ್ರೆ ಬೀಳುತ್ತದೆ. ಕಿರ್ಚಾಡ್ಬಿಡ್ದು. ಓಹೋ, ನನ್ನ ಮೇಲೆ ಕೈ ಮಾಡೋಷ್ಟು ಮಟ್ಟಕ್ಕೆ ಇಳ್ದಿದ್ಯಾ ನೀನು? ಮತ್ತೆ ಕಿರ್ಚಾಡಿದೆ ಅಂದ್ರೆ ಬೀಳುತ್ತದೆ. ಬಾಯಿ ಮುಚ್ಕೊಂಡಿರ್ಬೇಕು. ನಾನು ಹೇಳ್ದಂಗೆ ಕೇಳ್ಬೇಕು ನೀನು, ಅಷ್ಟೇ. ಏಯ್, ನಿನ್ ದೌರ್ಜನ್ಯ ಎಲ್ಲ ನನ್ನ ಹತ್ರ ನಡೆಯಲ್ಲ. ಯಾಕೆ ಕುಡ್ಕೊಂಬಂದೆ ಅಂತ ಕೇಳ್ತಾ ಇರೋದು ನಾನು. ನೀನು ಯಾವ್ದಾವ್ದಕ್ಕೆ ಯಾವ್ದಾವ್ದೋ ಮಾತಾಡಬೇಡ. ಯಾಕೆ ಕುಡ್ಕೊಂಬಂದೆ? ಯಾಕೆ ಡ್ರಿಂಕ್ಸ್ ಮಾಡ್ದೆ? ಏಯ್, ನನ್ನ ಇಷ್ಟ, ನನ್ನ ಜೀವನ. ಅದೆಲ್ಲ ಕೇಳೋದ ನೀನಾರೇ? ನೀನ್ಯಾರು? ನನ್ನ ಜೀವನ ಇದು. ನಾನು ಹೆಂಗೆ ಬೇಕಾದ್ರೂ ಇರ್ಬೋದು, ಯಾರು ಕೇಳೋಂಗಿಲ್ಲ. ನಿನಗೂ ಬೇಕಾದ್ರೆ ಕುಡ್ಕೊಂಬ, ನಾನೇ ಬೇಡಣ. ನನ್ನ ಇಷ್ಟ, ನನ್ನ ಜೀವನ, ನೀನು ಕೇಳಬೇಡ ನನ್ನನ್ನು. ಛೀ, ನೀನು ಇಂಥವನ? ನೀನು ಎಷ್ಟು ಒಳ್ಳೆಯವನು ಅನ್ಕೊಂಡು ನಿನ್ನ ಮದುವೆ ಆದ್ನಲ್ವ? ಪಾಪಿ, ನೀನು ಇಂಥವನು ಅಂತ ಗೊತ್ತಿದ್ರೆ ನಾನು ಮದುವೆನೇ ಆಗ್ತಾ ಇರ್ಲಿಲ್ಲ. ನಮ್ಮ ದೊಡ್ಡಪ್ಪಗೆ ಹೇಳ್ತೀನಿ ಇರು, ನಮ್ಮ ದೊಡ್ಡಪ್ಪಗೆ ಹೇಳ್ತೀನಿ ಇರು. ಬೆಳಗ್ಗೆನೆ ಕರೆಸ್ತೀನಿ ನಮ್ಮ ದೊಡ್ಡಪ್ಪನ. ಮುಚ್ಚು ಬಾಯೆ, ಮುಚ್ಚಬೇಕು ಬಾಯೆ. ಈ ಸಣ್ಣ ಪುಟ್ಟ ವಿಷಯನೆಲ್ಲ ತಗೊಂಡೋಗಿ ಅವ್ರಿಗೆ ಹೇಳ್ತೀಯ? ಹೇಳಿದ್ರೆ ನಾನು ಮನೆಗೆ ಬರಲ್ಲ, ಮನೆಗೆ ಬರಲ್ಲ. ನಾನು ಪಾಡಿಗೆ ನಾನು ಎಲ್ಲಾದ್ರೂ ಇದ್ಬಿಡ್ತೀನಿ. ಇವಳು ಯಾರಪ್ಪ ತಲೆ ತಿಂತಾಳೆ? ಏನೋ ಫ್ರೆಂಡ್ಸ್ ಜೊತೆ ಹೋಗಿ ಒಂಚೂರು ಕುಡ್ಕೊಂಬಂದ್ರೆ ಅದಕ್ಕೆ ರಾಧಾದ ಮಾಡ್ತಾಳಲ್ಲ. ಏ, ನಿದ್ದೆ ಬೇರೆ ಬರ್ತೈತೆ. ಹಾಂ, ಮಲಗ್ಬೇಕು ನಾನು, ಮಲಗ್ಬೇಕು ನಾನು. ಸಿಂಚು, ಸಿಂಚು, ಸಿಂಚನಾ, ಸಿಂಚನಾ. ಮುಂದುವರಿಯುವುದು.